ಈ ರಾಜ್ಯದ ನಾಯಕರು ಮಾತಾಡಿದ್ದಾರೆ ಈ ಕ್ಷೇತ್ರದ ಎಂ ಎಲ್ ಎಗಳು ಮಾತಾಡಿದ್ದಾರೆ ಮಾಜಿ ಎಂ ಎಲ್ ಎಗಳು ಮಾತಾಡಿದ್ದಾರೆ ಬೇರೆ ಬೇರೆಯವರು ಮಾತಾಡಿದ್ದಾರೆ ನಿನ್ನೆ ರಾತ್ರಿ ಮಧ್ಯರಾತ್ರಿನೂ ಕೂಡ ನನ್ನ ಜೋಡಿ ಆ ಪಕ್ಷದವರು ಕುಂತು ಹೋಗಿದ್ದಾರೆ ಆದ್ರೆ ಎರಡೂ ಪಕ್ಷಗಳು ನನ್ನ ಜೋಡಿ ಮಾತಾಡಿದಾವ ಯಾಕಂದ್ರೆ ನನ್ನ ಸಂಬಂಧ ಎರಡೂ ಪಕ್ಷಗಳ ನಾಯಕರ ಜೋಡಿ ಐತಿ ಒಂದೇ ಪಕ್ಷದ ನಾಯಕರ ಜೋಡಿ ಸಂಬಂಧ ಇಲ್ಲ ನಾವು ಮಠಾಧಿಪತಿಗಳಾಗಿರೋದ್ರಿಂದ ಎಲ್ಲ ಪಕ್ಷದ ನಾಯಕರ ಜೋಡಿ ಅನ್ಯೋನ್ಯ ಸಂಬಂಧಗಳನ್ನ ಇಟ್ಟುಕೊಂಡಿರ್ತೀವಿ ಅವರಿಗೆ ತಪ್ಪು ಸಂದೇಶ ಆಗೋದಿಲ್ಲ ನನ್ನನ್ನ ಬೆಂಬಲಿಸಿದ ಯಾವುದೇ ವ್ಯಕ್ತಿಯನ್ನು ನಾನು ಬಿಟ್ಟು ಕೊಟ್ಟಾಗಲ್ಲ ಅವ್ರಿಗೆ ತಪ್ಪು ಸಂದೇಶ ಆಗೋದು ನನ್ನನ್ನು ಬೆಂಬಲಿಸಿದ ಯಾವುದೇ ವ್ಯಕ್ತಿಯನ್ನು ನಾನು ಬಿಟ್ಟು ಕೊಡೋ ಪ್ರಸಂಗನ ಬರೋದಿಲ್ಲ ನಾನಿರೋದು ಸಮಾಜದ ಹಿತಕ್ಕಾಗಿ ಅಂದ ಮೇಲೆ ನಾನೊಬ್ಬ ರಾಜಕಾರಣಿ ಅಲ್ಲ ನಾನೊಬ್ಬ ಧರ್ಮಗುರು ಆಗಿರೋದ್ರಿಂದ ನಾನೊಬ್ಬ ಮಠಾಧಿಪತಿ ಆಗಿರೋದ್ರಿಂದ ಬಿಟ್ಟು ಕೊಡುವಂಥದ್ದು ಪ್ರಸಂಗ ಬರುವುದಿಲ್ಲ ನಾನು ನನ್ನ ಬೆನ್ನಿಗೆ ಯಾರು ಬಿದ್ದಾರೋ ಅವ್ರನ್ನೆಲ್ಲ ರಕ್ಷಣೆ ಮಾಡುವಂಥ ಜವಾಬ್ದಾರಿ ನನಗಿದೆ ಆ ತಾಕತ್ತು ನನಗಿದೆ ಆ ರಕ್ಷಣೆಯನ್ನು ಮಾಡ್ತೀನಿ ನಾನು ಇವ್ರನ್ನ ಈಗ ನನ್ನ ನಿರ್ಧಾರದಲ್ಲಿ ನನ್ನ ನಿರ್ಧಾರ ಮೊದಲನೇದೇನು ಒಂದೇ ನಿರ್ಧಾರ ಆ ನಿರ್ಧಾರದಲ್ಲಿ ಬದಲಾವಣೆ ಆಗಿಲ್ಲ ಚುನಾವಣೆ ಕಣದಲ್ಲಿ ವಿಚ ನಿಲ್ಲುವ ವಿಚಾರದಲ್ಲಿ ಮಾತ್ರ ಬದಲಾವಣೆಯಾಗಿದೆ ಹೊರತಾಗಿ ನಾನು ತೆಗೆದುಕೊಂಡ ಎಲ್ಲ ನಿರ್ಧಾರಗಳು ಯಾವೂ ಬದಲಾವಣೆಯಾಗಿಲ್ಲ ಆಮೇಲೆ ನಾನು ಯಾವಾಗಲೂ ಕೂಡ ಒಂದು ಮಾತನ್ನು ಹೇಳ್ತಿದ್ದೆ ಮಠಾಧಿಪತಿ ಸ್ವತಂತ್ರನಲ್ಲ ಅವನು ಸದಾಕಾಲ ಪರಾಧೀನಾಗಿರ್ತಾನೆ ಈ ಮಾತನ್ನು ಸದಾಕಾಲ ಹೇಳ್ತಾ ಬಂದಿದ್ದೇನೆ ಬಹುಶಃ ಅದು ಏನಾಗಿದೆ ಅನ್ನುವಂತಹದನ್ನು ಕೂಡ ನಾನು ಹೇಳಿದ್ದೀನಿ ತಮಗೆ ಈಗ ಗುರುಗಳು ಕೇಳ್ರಿ ಬೇಕಾದ್ ಕೇಳ್ರಿ ನೋಡಿ ಅವರಿಗೆ ಒಂದು ನಿಮಿಷ ಅಲ್ಲ ನಾ ಹೇಳ ಅಲ್ಲ ಒಬ್ಬೊಬ್ರು ಕೇಳಿ ಒಬ್ಬೊಬ್ರು ನಾ ಹೇಳ್ತಾ ಇರೋದು ಈಗ ಹಾಂ ಒಂದು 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 ನಿಮಿಷ ನಾನು ವಿಡ್ರಾಲ್ ಮಾಡಿಕೊಳ್ಳುವ ಪೂರ್ವದಲ್ಲಿ ಆ ಮಾತನ್ನು ಅವ್ರು ಹೇಳ್ಯಾರ ನಿಮಗೆ ಭಾಳ ಚೆನ್ನಾಗಿ ಗಮನದಾಗಿರಲಿ ಯಾವ ವ್ಯಕ್ತಿ ಹಣವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿದಾರಲ್ಲ ಅವ್ರ ಲೆವೆಲ್ ಎಷ್ಟು ಅನ್ನುವಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿದೆ ನನ್ನ ಲೆವೆಲ್ ಬಗ್ಗೆಯೂ ಇಡೀ ರಾಜ್ಯಕ್ಕೆ ಗೊತ್ತೈತಿ ನನ್ನ ನ್ಯಾಯ ನಿಷ್ಠುರವಾದ ಏನು ಅಂತಕ್ಕಂಥದ್ದು ರಾಜ್ಯಕ್ಕೆ ಗೊತ್ತಿರತಕ್ಕಂಥದ್ದು ಅವ್ರ ಬಗ್ಗೆನೂ ಕೂಡ ಇಡೀ ರಾಜ್ಯಕ್ಕೆ ಗೊತ್ತಿರತಕ್ಕಂಥದ್ದು ಮೊದಲನೇದಾಗಿ ಆಮೇಲೆ ಅವರು ಅವರು ಪಕ್ಷದ ನಾಯಕರನ್ನ ಅವರ ಪಕ್ಷದ ಅಧ್ಯಕ್ಷರನ್ನ ಅವರ ಪಕ್ಷದ ಪ್ರಮುಖರನ್ನೇ ಬಿಟ್ಟವ್ರಲ್ಲ ಇನ್ನು ಅವ್ರ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗನ ಅವ್ರು ಹಿಗ್ಗಾಮುಗ್ಗ ಮಾತಾಡುವಾಗ ಅವರಿಗೆ ಬಹುಶಃ ಯಾರ ಆ ರೀತಿ ಮಾತಾಡಿಸ್ತಾ ಇದ್ದಾರಾ ಅಂತಕ್ಕಂಥದ್ದನ್ನು ಕೂಡ ಎಲ್ಲರಿಗೂ ಗೊತ್ತಿದೆ ಅವರು ಮಾತಾಡ್ತಾ ಇಲ್ಲ ಅವ್ರು ಮಾತಾಡ್ತಾ ಇಲ್ಲ ಅವ್ರನ್ನ ಮಾತಾಡಿಸ್ತಾ ಇದ್ದಾರೆ ಅಂತ ಕಾರಣಕ್ಕಾಗಿನೇ ನಾವು ಈ ಹೋರಾಟಕ್ಕೆ ಬಂದಿದ್ದೀವಿ ಈಗ ನಮ್ಮ ಮಠಿ ಈಗ ಅವರ ಪೀಠದ ಗುರುಗಳ ಬಗ್ಗೆ ಅವ್ರು ಮಾತಾಡ್ತಾರ ನಾವು ಬೇರೆ ಪೀಠದ ಗುರುಗಳು ನಮ್ಮ ಬಗ್ಗೆ ಮಾತಾಡ್ತಾರ ನಾನು ಕೇಳ್ತೀನಿ ಆ ಪಕ್ಷ ಭಾಳ ಶಿಸ್ತಿನ ಪಕ್ಷ ಸಾಧು ಸನ್ಯಾಸಿಗಳನ್ನು ಗೌರವಿಸುವಂಥ ಪಕ್ಷ ಹೀಗೆಲ್ಲ ಭಾಳಷ್ಟು ಹೇಳ್ಕೊಳ್ತಾರಲ್ಲ ಒಬ್ಬ ನಾಯಕರಾದರೂ ಆ ಬಾಯಿಗೆ ಲಗಾಮ್ ಹಾಕೋ ಕೆಲಸ ಮಾಡಿದ್ರ ನಾನು ನಿಮ್ಮನ್ನು ಕೇಳ್ತೀನಿ ಹಿಂದಿನ ಕಾಲಕ್ಕೆ ಅವರು ಸಾಕಷ್ಟು ಆರೋಪಗಳನ್ನು ಆ ಪಕ್ಷದ ಮೇಲೆ ಮಾಡಿದರು ಎರಡು ಸಾವಿರ ಕೊಟ್ಟರೆ ಮುಖ್ಯಮಂತ್ರಿ ಆಗ್ಬೋದು ನೂರು ನೂರು ಕೋಟಿ ಕೊಟ್ಟರೆ ಮಂತ್ರಿ ಆಗ್ಬೋದು ಅಂತ ಒಂದು ಮಾತನ್ನು ಹೇಳಿದರು ಯಾರು ಹೇಳಿದರು ಇದರ ಮಾತನ್ನು ಅವರೇ ಹೇಳಿದರು ಅಂದರೆ ಅವರಿಗೆ ನಾ ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾ ಏನು ಮಾತಾಡ್ತಾ ಇದ್ದೀನಿ ನಾ ಮಾತಾಡುವ ಮಾತಿನ ಪರಿಣಾಮ ಏನು ಅದರ ಯಾವುದರ ಅರಿವು ಅವರಿಗೆಲ್ಲ ಬ್ರೈನ್ಲೆಸ್ ಬಾಡಿ ಅಂತ ನಾನು ಹೇಳಕ್ಕೆ ಇಚ್ಛಾಪಡ್ತೀನಿ ಅದನ್ನು ನೋಡ್ರಿ ಜನಸಾಮಾನ್ಯರಿಗೆ ಏನಾಗಿದೆ ಅಂದರೆ ಜನಸಾಮಾನ್ಯರಿಗೆ ಏನಾಗಿದೆ ಅಂತಂದ್ರೆ ಯಾಕೆ ಆ ತಪ್ಪು ಸಂದೇಶಗಳು ಬರ್ತಾವಂದ್ರೆ ಬಹುಶಃ ಆ ರೀತಿ ಕೆಲವು ಮಂದಿ ನಡ್ಕೊಂಡಿರ್ತಾರ ಚುನಾವಣೆಗೆ ನಿಂತು ಹಣಕ್ಕಾಗಿ ನಿಂದಿರೋದು ಹಣಕ್ಕಾಗಿ ಸರಿಯೋದು ಆ ಎಲ್ಲ ವಿಚಾರಗಳು ನಡೆದಿರ್ತಾವೆ ಸಹಜವಾಗಿ ಆ ಕಲ್ಪನೆಗಳು ಬರ್ತಾವೆ ನಾನೊಬ್ಬ ಸನ್ಯಾಸಿಯಾಗಿರೋದ್ರಿಂದ ನಾನೊಬ್ಬ ಮಠಾಧಿಪತಿ ಆಗಿರೋದ್ರಿಂದ ನಾನು ಯಾವುದೇ ಪರಿಸ್ಥಿತಿ ಒಳಗೆ ಹಣಕ್ಕೆ ಆಶಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ನಾನು ಮದುವೆಯಾಗಿದ್ದರೆ ಹೆಂಡತಿಗಾಗಿ ಹಣ ಆಶಯ ಪಡ್ಬೋದಾಗಿತ್ತು ಮಕ್ಕಳಿಗಾಗಿ ಆಶಯ ಪಡ್ಬೋದಾಗಿತ್ತು ತಂದೆ ತಾಯಿಗಳನ್ನೇ ಹುಟ್ಟಿದ ಮನೆಯನ್ನೇ ಬಿಟ್ಟು ಬಂದು ನನಗೆ ಹಣದ ಅವಶ್ಯಕತೆ ಇಲ್ಲ ಬಹುಶಃ ಅವರಿಗೆ ಹಣದ ಅವಶ್ಯಕತೆ ಇರೋದ್ರಿಂದ ಅವ್ರು ತೊಗೊಂಡಿರ್ತಾರಂಥವ್ರು ಸಾಕಷ್ಟು ತಗೊಳ್ಳೋದು ಕೊಡೋದು ಮಾಡಿರ್ತಾರ ನಾವು ಹಂಗೆ ಮಾಡಿರ್ಬೋದು ಅಂತ ಅಂದ್ಕೊಂಡಿರ್ತಾರೆ ಮಠಾಧಿಪತಿಗಳಿಗೆ ಮಠಾಧಿಪತಿಗಳಿಗೆ ಸಮಾಜಕ್ಕೆ ಅನ್ನ ಹಾಕಲಿಕ್ಕೆ ಜ್ಞಾನದವನ್ನ ಪ್ರಸಾರ ಮಾಡಲಿಕ್ಕೆ ಮಾತ್ರ ಹಣದ ಅವಶ್ಯಕತೆ ಬೇಕೇ ಹೊರತಾಗಿ ಉಳಿದಿದ್ದಕ್ಕಾಗಿ ಹಣದ ಅವಶ್ಯಕತೆ ಬರೋದಿಲ್ಲ ಆಮೇಲೆ ಯಾವುದೇ ಒಬ್ಬ ವ್ಯಕ್ತಿಗಳು ಹಣದ ಆರೋಪವನ್ನು ಮಾಡ್ತಕ್ಕಂಥವ್ರು ಯಾವನಾದರೂ ಭೂಮಿ ಮೇಲೆ ನನಗೆ ಹಣ ಕೊಟ್ಟ ಇದ್ದ ಅಂತಂದ್ರೆ ನಾ ಕೊಟ್ಟಿನಿ ಅಂತ ಬರಬೇಕು ನಾನು ಹೇಳ್ತಾ ಇರೋದು ಇಸ್ಕೊಂಡಿರಬೇಕು ಅಂತ ಅವ್ರು ಹೇಳಕತ್ತಾರಲ್ಲ ಹಣ ಕೊಟ್ಟಿನಿ ಅನ್ನುವಂಥ ಯಾವುದಾದ್ರೂ ವ್ಯಕ್ತಿ ಭೂಮಿ ಮೇಲೆ ಬರಲಿ ನನಗೆ ಕಾಣಿಕೆ ಕೊಟ್ಟವ್ರು ಲಕ್ಷ ಜನ ಬರ್ತಾರೆ ನನಗೆ ಭಕ್ತಿ ಕಾಣಿಕೆ ಅಂತೇಳಿ ಐದು ಸಾವಿರ ಹತ್ತು ಸಾವಿರ ಲಕ್ಷ ಐದುನೂರು ಐದು ರೂಪಾಯಿ ಒಂದು ರೂಪಾಯಿನೂ ಕೂಡ ಕೊಟ್ಟವ್ರು ಬರ್ತಾರ ಆದರೆ ಸ್ವಾಮೀಜಿಯವರನ್ನ ಹಿಂದಕ್ಕೆ ತೊಗೊಳ್ಲಿಕ್ಕೆ ಹಣ ಕೊಟ್ಟಿನಿ ಅನ್ನುವಂಥವು ಭೂಮಿ ಮೇಲೆ ಯಾವನಾದರೂ ಇದ್ದರೆ ಬರಲಿ ಒಂದು ಹಿಂದಕ್ಕೆ ಚುನಾವಣೆಗೆ ನಿಲ್ಲಾಕೂ ಹಣ ನಾನು ಕೊಟ್ಟಿದ್ದೆ ಅನ್ನೋ ಕೂಡ ಬರಲಿ ನಂದು ಬಹಿರಂಗ ಸವಾಲೈತಿ ಹಣದ ಆರೋಪವನ್ನು ಮಾಡ್ತಕ್ಕಂಥವರಿಗೆ ನಾನು ಬಹಿರಂಗ ಸವಾಲು ಕೊಡ್ತೀನಿ ಯಾವನಾದರೂ ಅಂತ ಆರೋಪ ಮಾಡ್ತಕ್ಕಂತಹ ವ್ಯಕ್ತಿ ಇದ್ದರೆ ಅವನಿಗೆ ನಿಜವಾದ ನಿಯತ್ತು ಮಾನವೀಯತೆ ಆತ್ಮಸಾಕ್ಷಿ ಇತ್ತಂದ್ರೆ ಬಹಿರಂಗಕ್ಕೆ ಬರಲಿ ಎಲ್ಲಿ ಕೊಟ್ಟ ಎಷ್ಟು ಕೊಟ್ಟ ಎಲ್ಲಿಂದ ತೊಗೊಂಡು ಬಂದ ಈಗ ಹೇಳ್ತಾರೆ ಕೋಟಿ ಗಂಟ್ಲೆ ಹಣವನ್ನು ಅಂತ ಹೇಳ್ತಾರೆ ಕೋಟಿ ಗಂಟಲೆ ಹಣ ತರಬೇಕಾದ್ರೆ ಇವ್ರಿಗೆ ಎಲ್ಲಿಂದ ಬಂತು ನಾ ತೊಗೊಳೋದು ಬಿಡೋದು ಆಮೇಲಿನ ಪ್ರಶ್ನೆ ಅದು ಇವ್ರಿಗೆ ಎಲ್ಲಿಂದ ಬಂತದು ಹಣ ಅನ್ನುವಂಥದ್ದು ಕೂಡ ಭಾಳ ಮುಖ್ಯ ಆಗ್ತದೆ ಐದು ರೂಪಾಯಿ ಹತ್ತು ರೂಪಾಯಿ ನೂರು ರೂಪಾಯಿ ನನಗೆ ತಂದು ಕೊಡೋದು ಬೇರೆ ಈಗ ನಾನು ಒಂದೇ ಒಂದೇ ಒಂದು ಪ್ರಕಾಶ್ ಒಂದೇ ಮಾತು ಹೇಳ್ತೀನಿ ನಾನು ಹೇಳ್ತಾ ಇರೋದು ಕೊನೆ ಮಾತು ನಾನು ಹೇಳ್ತಾ ಇರೋದು ಇಷ್ಟೇ ಈ ರಾಜ್ಯದೊಳಗಾಗಲಿ ಈ ಕ್ಷೇತ್ರದೊಳಗಾಗಲಿ ದೇಶದೊಳಗಾಗಲಿ ನನಗೆ ಯಾವನಾದರೂ ಚುನಾವಣೆ ಸಲುವಾಗಿ ಹಣ ಕೊಟ್ಟೀನಿ ಅನ್ನುವಂಥವ್ನು ಒಬ್ಬನೇ ಒಬ್ಬಿದ್ರೆ ಬರಬೇಕವ ಇಷ್ಟೇ ನನ್ನ ಸವಾಲು